ತಾವೀಗ ನೋಡ್ತಾ ಇರ್ತಕ್ಕಂಥದ್ದು ಶ್ರೀ ಕಲಾನಿಕೇತನ ಚಿತ್ರಕಲಾ ಮಹಾವಿದ್ಯಾಲಯದ ಒಂದು ಸಂಸ್ಥೆಯ ಕಟ್ಟಡವನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಭವ್ಯವಾಗಿ ವಿಶಾಲವಾಗಿರತಕ್ಕಂಥ ಈ ಕಟ್ಟಡದಲ್ಲಿ ಅಸಂಖ್ಯಾತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಲಾ ಶಿಕ್ಷಣವನ್ನು ಪಡೆದು ದೇಶ ವಿದೇಶಗಳಲ್ಲಿ ಅವರು ಉನ್ನತವಾಗಿರ್ತಕ್ಕಂಥ ವೃತ್ತಿಯಲ್ಲಿ ತೊಡಗಿದ್ದಾರೆ. ಅಂಥ ಪವಿತ್ರವಾಗಿರ್ತಕ್ಕಂಥ ಈ ಒಂದು ಕಲಾನಿಕೇತನ ಸ್ಕೂಲ್ ಆರ್ಟ್ನಲ್ಲಿ ಗಣಪತಿಯ ಒಂದು ಮೂರ್ತಿಯನ್ನು ಕಲ್ಲಿನಿಂದ ಕೆತ್ತಿರ್ತಕ್ಕಂಥದ್ದನ್ನು ತಾವು ನೋಡ್ತಾ ಇದ್ದೀರಾ. ಒಳ್ಳೆಯ ಶಿಕ್ಷಕರ ಮಾರ್ಗದರ್ಶನದಲ್ಲಿ ವಿದ್ಯಾರ್ಥಿಗಳು ಕೆತ್ತಿರ್ತಕ್ಕಂಥ ಈ ಒಂದು ಗಣೇಶನ ಮೂರ್ತಿಯನ್ನು ತಾವೀಗ ನೋಡ್ತಾ ಇದ್ದೀರಾ. ಇದಾದ ಮೇಲೆ ಒಂದು ಮನುಷ್ಯನ ಆಕೃತಿಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಅವರ ಮನಸ್ಸಿಗೆ ಏನು ಕಲ್ಪನೆ ಬರ್ತದೋ ಆ ಕಲ್ಪನೆಯಲ್ಲಿ ಸಾಕಾರ ಮಾಡ್ತಾರೆ. ಮನುಷ್ಯನ ಆಕೃತಿಯನ್ನು ಇಲ್ಲಿ ಮಾಡಿರ್ತಕ್ಕಂಥದ್ದು. ಕಲ್ಲಿನ ಬಣ್ಣವನ್ನು ಕೂಡ ಅವರು ಚೆನ್ನಾಗಿ ಪಡ್ಕೊಂಡಿರ್ತಕ್ಕಂಥದ್ದು ನೋಡ್ತಾ ಇದ್ದೀರಿ. ಈಗ ಇದೊಂದು ಮಾಡರ್ನ್ ಆರ್ಟು ಮಾಡಿರ್ತಕ್ಕಂಥದ್ದು, ಹೃದಯ ಥರ ಕಾಣ್ತಾ ಇದೆ ಅದು. ಅದು ರೀತಿಯ ಒಂದು ಮಾಡರ್ನ್ ಆರ್ಟ್ ಆಗಿರ್ತಕ್ಕಂಥದ್ದೊಂದು ಪುತ್ಥಳಿಯನ್ನು ತಾವೀಗ ನೋಡ್ತಾ ಇದ್ದೀರಾ. ಇದಾದ ಮೇಲೆ ಇದು ಕೂಡ ಒಂದು ಆಧುನಿಕ ಶೈಲಿಯಲ್ಲಿ ಇರತಕ್ಕಂಥ ಶಿಲೆಯಾಗಿದೆ. ತಲೆಬುರುಡೆ ಕಾಣ್ತಾ ಇದೆ. ಹಿಂಭಾಗದಲ್ಲಿ ಇರತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಇದು ಕೂಡ ನವ್ಯ ಕಲೆ. ಇದು ಒಂದು ಕಿವಿಯ ಆಕೃತಿಯನ್ನು ಒಳಗೊಂಡಿರ್ತಕ್ಕಂಥ ಶಿಲೆಯನ್ನು ಮಾಡಿರ್ತಕ್ಕಂಥದ್ದು. ಇನ್ನೊಂದು ಮತ್ಸ್ಯಕನ್ಯೆ ಮತ್ತು ಮತ್ಸ್ಯ ಯುವಕ ನೀರಿನಲ್ಲಿ ಬಾರದಲ್ಲಿ ಚೆಂಡನ್ನು ಹಿಡಿದುಕೊಂಡು ಆಡ್ತಾ ಇರತಕ್ಕಂಥದ್ದು. ಒಂದು ಹುಡುಗಿ, ಒಂದು ಹುಡುಗ, ಮತ್ಸ್ಯಕನ್ಯೆ ಮತ್ಸ್ಯ ಯುವಕ ಇಬ್ಬರು ಕೂಡ ಒಂದು ಬಾಲನ್ನು ಬಾಲದಿಂದ ಆಡ್ತಾ ಇರ್ತಕ್ಕಂಥದ್ದು ಬಹಳ ವಿಶೇಷವಾಗಿ ಕಾಣ್ತಾ ಇರ್ತಕ್ಕಂಥದ್ದು. ಇದನ್ನು ಕೂಡ ವಿದ್ಯಾರ್ಥಿಗಳು ಉಪಾಧ್ಯಾಯರ ನೆರವಿನಿಂದ, ಅವರ ಮಾರ್ಗದರ್ಶನದಿಂದ ಈ ಒಂದು ಶಿಲೆಯನ್ನು ಅವರು ಮಾಡಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಲೇಬೇಕಾಗುತ್ತದೆ. ಈ ಒಂದು ಪುತ್ಥಳಿಯಲ್ಲಿ ಪುಸ್ತಕದ ಕಟ್ಟುಗಳೇ ಅನ್ನು ಎತ್ತಿಕೊಂಡಿರ್ತಕ್ಕಂಥ ಒಬ್ಬಳು ಯುವತಿ ಪುಸ್ತಕವನ್ನು ತನ್ನ ಕೈಲಿ ಎದೆಗೆ ಅವಚಿಕೊಂಡಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರ. ಪುಸ್ತಕಗಳನ್ನು ಹೆಚ್ಚು ಓದಬೇಕು, ಜ್ಞಾನವನ್ನು ವೃದ್ಧಿ ಮಾಡ್ಕೋಬೇಕು, ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು ಎಂಬ ಒಂದು ಇದು ಈ ಥರ ಇದೆ. ಈ ಒಂದು ಶಿಲ್ಪದಲ್ಲಿ ತಲೆ ಮೇಲೆ ಸುತ್ತ ಎರಡು ಕೈಗಳನ್ನು ಹಿಡಿದುಕೊಂಡಿರ್ತಕ್ಕಂಥ ಒಂದು ಪುತ್ಥಳಿಯನ್ನು ಮಾಡಿದರೆ, ತಲೆ ಮೇಲೆ ಹೆಲಿಕಾಪ್ಟರ್ ಒಂದು ಇರತಕ್ಕಂಥದ್ದನ್ನು ಕೂಡ ತಾವೀಗ ನೋಡ್ತಾ ಇದ್ದೀರ. ಆಯಾ ಕವಿಗಳ, ಶಿಲ್ಪಿಗಳ ಮನಸ್ಸಿಗೆ ಏನು ಹೊಳೆಯುತ್ತೋ ಅದನ್ನವರು ಚಿತ್ರರೂಪಕ್ಕೆ, ಶಿಲ್ಪರೂಪಕ್ಕೆ ತೆಗೆದುಕೊಂಡು ಬರ್ತಾ ಇರತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ತುಂಬ ಸುಲಭವಾಗಿ ಸುಂದರವಾಗಿ ಮಾಡಿರ್ತಕ್ಕಂಥದ್ದು. ಇದೊಂದು ಪುತ್ಥಳಿ ಗಣಪತಿಯ ಆಕೃತಿಯನ್ನು ಕಾಣ್ತಾ ಇದೆ. ಇದು ತುಂಬ ಚೆನ್ನಾಗಿ ಮಾಡಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಎರಡು ಕಡುಬುಗಳು ಇಟ್ಕೊಂಡು ಇಡ್ತಾ ಇರತಕ್ಕಂಥದ್ದು, ಎರಡು ಕೈ ಎರಡು ಕಾಲಿರ್ತಕ್ಕಂಥದ್ದು ತಾವೀಗ ನೋಡ್ತಿದ್ದೀರ. ಈ ಕಲಾನಿಕೇತನ ಸ್ಕೂಲ್ ಆಫ್ ಆರ್ಟ್ಸ್ ಎದುರಿನಲ್ಲಿ ಒಬ್ಬ ಕೊಳಲುಗಾರ ಕೊಳಲನ್ನು ಹಿಡಿದುಕೊಂಡು ಕುಳಿತಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಕೊಳಲಿನ ವಾದ್ಯದ ಒಂದು ನೋಡ್ತಾ ಇದ್ದೀರಾ. ಈಗ ಈ ಕಲಾನಿಕೇತನ ಚಿತ್ರಕಲಾ ಮಹಾವಿದ್ಯಾಲಯ ಡಿಜಿಟಲ್ ಆರ್ಟ್ ಕಲಾ ಪ್ರದರ್ಶನವನ್ನು ಈಗ ತಾವು ನೋಡ್ತೀರ. ಈಗ 18/2/2024ರಿಂದ 21/3/2024ರವರೆಗೆ ಈ ಒಂದು ಕಲಾ ಪ್ರದರ್ಶನ ನಡೆಯುತ್ತೆ. ಅದು ಡಿಜಿಟಲ್ ಆರ್ಟ್ ಕಂಪ್ಯೂಟರ್ ಮುಖಾಂತರವಾಗಿ ಮಾಡಕ್ಕಂಥದ್ದು. ಇದರಲ್ಲಿ ಜಾಹೀರಾತುಗಳನ್ನು ಕೂಡ ಇಲ್ಲಿ ತೋರಿಸ್ತಕ್ಕಂಥದ್ದು ಇದೆ. ಇಲ್ಲಿ ಎಲ್ಲ ರೀತಿಯ ಒಂದು ಜಾಹೀರಾತನ್ನು ಆಕರ್ಷಿಸ್ತಕ್ಕಂಥ ಶೈಲಿಗಳಲ್ಲಿ ಚಿತ್ರಗಳನ್ನು ಬರೆದಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಈ ಒಂದು ಚಿತ್ರಗಳು ಆಯಾ ಕಲಾವಿದರು ಮನಸ್ಸಿಗೆ ಏನು ಹೊಳೆಯುತ್ತೋ ಹಾಗೆ ಅವರು ಮಾಡಿದ್ದಾರೆ. ಇದು ಕ್ಯಾಟ್ಲಾಗ್ ಇದೆ. ಇದೊಂಥರ ಇದು ಕಾಫಿ ಡೇ ಅಂತ ಇರ್ತಕ್ಕಂಥದ್ದು. ಹಲವಾರು ರೀತಿಯ ಶೈಲಿಯಲ್ಲಿ ಚಿತ್ರಗಳನ್ನು ಅವರು ಬರೆದಿದ್ದಾರೆ. ತುಂಬ ಮೆಚ್ಚುಗೆಗೆ ಪಾತ್ರರಾಗ್ತಾರೆ. ವೈವಿಧ್ಯ ಶೈಲಿಯ ಒಂದು ಜಾಹೀರಾತಿನ ಒಂದು ಮಾದರಿಯನ್ನು ಅವರಲ್ಲಿ ಪ್ರದರ್ಶನ ಮಾಡ್ತಾ ಇರ್ತಕ್ಕಂಥದ್ದು. MR coffee ಅಂತ ಒಂದು ಜಾಹೀರಾತು ಕೂಡ ಮಾಡಿದ್ದಾರೆ. ಆಶಾ ಹಾಸ್ಪಿಟಲ್ ಅಂತ ಒಂದು ಎಂಬ್ಲಮ್ ಅಂತ ಮಾಡಿದ್ದಾರೆ. ಒಂದು BY ಅಂತ ಆಕೃತಿಯನ್ನು ಮಾಡಿರ್ತಕ್ಕಂಥದ್ದು.
ನಟ್ಟಿ ಸ್ಕ್ವಿರಲ್ ಅಂತ ಒಂದು, when in Pune ಅಂತ ಒಂದು ಹಲವಾರು ರೀತಿಯ ಪುತ್ಥಳಿಗಳನ್ನು ಮಾಡಿರ್ತಕ್ಕಂಥದ್ದು. STVG TVS ಅಂತ, ಬ್ಲೂ ಬರ್ನ್ ಅಂತ ಹಲವಾರು ಕಂಪನಿಗಳಿಗೆ ಬೇಕಾದಂಥ ಒಂದು ಡಿಜಿಟಲ್ ಆರ್ಟನ್ನು ಇಲ್ಲಿ ಮಾಡಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಿದ್ದಾರೆ. ಕ್ಯಾಪ್ಟನ್ ಎಂಬ ಒಂದು ಕಲಾಕೃತಿಯನ್ನು ಕೂಡ ಮಾಡಿದ್ದಾರೆ. ಕ್ಯಾಟ್ಲಾಗನ್ನು ಕೂಡ ಅವರು ಮಾಡಬಲ್ಲರು. ಕ್ಯಾಟ್ಲಾಗಿನ ಮಾದರಿಯನ್ನು ಕೂಡ ಅವರು ಮಾಡಿರ್ತಕ್ಕಂಥದ್ದು. ಇಲ್ಲಿ ಒಂದು ದಿವಸ ಇಲ್ಲಿ ಒಬ್ಬ ಯುವಕ ಗಿಟಾರನ್ನು ಹಿಡ್ಕೊಂಡಿರ್ತಕ್ಕಂಥದ್ದು, ಒಂದು ಭಾವಚಿತ್ರ ಇರ್ತಕ್ಕಂಥದ್ದು ಮತ್ತು ಒಬ್ಬ ಯುವಕ ಇರ್ತಕ್ಕಂಥದ್ದು. ಯುವಕರ ಒಂದು ಭಾವಚಿತ್ರವನ್ನು ಡಿಜಿಟಲ್ ಆರ್ಟ್ ಮುಖಾಂತರವಾಗಿ ಬರೆದಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರ. ಈ ಒಂದು ಡಿಜಿಟಲ್ ಆರ್ಟು ತುಂಬ ಕಷ್ಟಕರವಾಗಿದ್ದು, ಶ್ರಮದಾಯಕವಾದದ್ದು. ಅದು ಸಿಸ್ಟಮ್ ಮುಖಾಂತರವಾಗಿ, ಡಿಜಿಟಲ್ ಆರ್ಟ್ ಮುಖಾಂತರವಾಗಿ ಈ ಒಂದು ಚಿತ್ರಗಳನ್ನು ರಚನೆ ಮಾಡ್ತಾರೆ. ಇದು ರೀತಿಯ ಒಂದು ಕಲೆಯಾಗಿರ್ತದೆ. ಇಲ್ಲಿ ಸೂರ್ಯೋದಯ ಕೂಡ ಮಾಡಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಇಂಕ್ ಟ್ರಿಪ್ ಆಫ್ ಇಂಕ್ ಅಂತ ಒಂದು ಪುತ್ಥಳಿಯನ್ನು ಮಾಡಿದ್ದಾರೆ. ರೇಖಾಚಿತ್ರದ ಪುತ್ಥಳಿ ಮಾಡಿದ್ದಾರೆ. ಇದೊಂದು ರೇಖಾಚಿತ್ರ ಮತ್ತು ಕಲರ್ ಕೊಡಿರ್ತಕ್ಕಂಥದ್ದು ಒಂದು ಡಿಜಿಟಲ್ ಆರ್ಟ್ ಕೃತಿಯನ್ನು ಈಗ ತಾವು ನೋಡ್ತಾ ಇರತಕ್ಕಂಥದ್ದು. ಎಲ್ಲ ರೀತಿಯ ವೈವಿಧ್ಯಮಯವಾದ ಚಿತ್ರಗಳನ್ನು ಅವರು ಬರೆದಿರತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಈ ಕಲಾ ಪ್ರದರ್ಶನವು ನೋಡುಗರನ್ನ ಆಕರ್ಷಿಸುತ್ತದೆ. ಏಕೆಂದರೆ ಮಾಮೂಲಾಗಿ ಪೇಂಟಿಂಗು ಮತ್ತು ಪೋರ್ಟ್ರೇಟ್ ಪೇಂಟಿಂಗು ಇತ್ಯಾದಿಗಳು ಬೇರೆ ಬೇರೆ ವಿಧಗಳಿದಾದರೆ, ಈಗ ಕಾಲ ಬದಲಾದಂತೆ ಡಿಜಿಟಲ್ ಆರ್ಟನ್ನು ಅವರು ಪರಿಚಯ ಮಾಡಿಕೊಟ್ಟಿದ್ದಾರೆ. ಯಾವ ರೀತಿ ಬಣ್ಣಗಳನ್ನು ಅವರು ಬಳಸಿದ್ದಾರೆ ಎಂಬುದು ಈ ಒಂದು ಪ್ರದರ್ಶನದಲ್ಲಿ ಗೊತ್ತಾಗುತ್ತೆ. ಈ ಎಲ್ಲ ಪ್ರದರ್ಶನವನ್ನು ಮೈಸೂರಿನ ಈ ಒಂದು ಕಲಾ ಸಂಸ್ಥೆ ನಡೆಸಿಕೊಂಡು ಬಂದಿರತಕ್ಕಂಥದ್ದು ತುಂಬ ಸ್ತುತ್ಯಾರ್ಹವಾದದ್ದು. Kalaniketan School of Visual Art ಎಂಬ ಹೆಸರಿನಲ್ಲಿ ನಡ್ತಾ ಇರತಕ್ಕಂಥ ಈ ಒಂದು ಪ್ರದರ್ಶನ ಮತ್ತು ಪ್ರದರ್ಶನ ಹಿಂದೆ ಉಪಾಧ್ಯಾಯರ, ಆಡಳಿತ ವರ್ಗದವರ ಶ್ರಮ ಎದ್ದು ಕಾಣುತ್ತೆ.
ಈ ಒಂದು ಚಾಕ್ಲೇಟ್ ಅಂತಕ್ಕಂಥದ್ದು ಕಲಾಕೃತಿಯನ್ನು ಮಾಡಿರ್ತಕ್ಕಂಥದ್ದು, ಸೂರ್ ಅಂತ ಒಂದು ಕಲಾಕೃತಿ ಮಾಡಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರ. ಈಗ ಬಹಳ ಕಷ್ಟವಾಗಿ ಬರೆದಿರತಕ್ಕಂಥ ಈ ಕಲಾಕೃತಿಗಳನ್ನು ತಾವು ನೋಡ್ತಿದ್ದಾರೆ. ವಿರಾಟ್ ಕೊಹ್ಲಿ ಅವರ ಚಿತ್ರವನ್ನು ರಚನೆ ಮಾಡಿದ್ದಾರೆ ಮತ್ತು ತಿಲ್ಕೃತಿ ಅಂತ ಅದು ಒಬ್ಬ ಉಪಾಧ್ಯಾಯರ ಚಿತ್ರವನ್ನು ಕೂಡ ಬರೆದಿದ್ದಾರೆ. ಈಗ ಕಿಟ್ ಕ್ಯಾಟ್ ಅದರ ಒಂದು ಜಾಹೀರಾತಿನ ಒಂದು ವಿವರ ಕೂಡ ಇದೆ. ಡ್ರಿಂಕ್ಸ್ ಮಾಡತಕ್ಕಂಥದ್ದು ಕೂಡ ತುಂಬ ಚೆನ್ನಾಗಿದೆ, ಇದು ಅರ್ಥಗರ್ಭಿತವಾಗಿದೆ. Perfumes, the art of perfume ಅಂತಕ್ಕಂಥ ಒಂದು ಕೃತಿಯನ್ನು ಕೂಡ ಮಾಡಿದ್ದಾರೆ. ಸೂರ್ಯಕಾಂತಿ ಎಣ್ಣೆಗೆ ಸಂಬಂಧಿಸಿರುತ್ತೆ ಒಂದು ಕಲಾಕೃತಿಯನ್ನು ಮಾಡಿದ್ದಾರೆ. ಮೈಸೂರಿನ ಮಿಲ್ಕ್ ಪೌಡ್ರ್, ಮಿಲ್ಕಿನ ಮಿಲ್ಕ್ ನಂದಿನಿ ಮಿಲ್ಕ್ ಬಗ್ಗೆ ಅದರ ಪರವಾಗಿ ಒಂದು ಆರ್ಟನ್ನು ಮಾಡ್ತಾರೆ. ಟ್ರೋಲ್ಸ್ ಎಂಬತಕ್ಕಂಥದ್ದಂತೂ ಮಾಡಿದ್ದಾರೆ. ಓರಿಯೋ ಕ್ಯಾಡ್ಬರಿ ಓರಿಯೋ ಡೈರಿ ಮಿಲ್ಕ್ನ ಬಗ್ಗೆ ಒಂದು ಚಿತ್ರವನ್ನು ಕೂಡ ಬರೆದಿರ್ತಕ್ಕಂಥದ್ದು ತಾವೀಗ ನೋಡ್ತೀರ. ನೈಟ್ ಶೂಗೆ ಸಂಬಂಧಪಟ್ಟಂಥ ಒಂದು ಜಾಹೀರಾತು ಇದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದರ ನಂತರ ಒಂದು ಕ್ರಂಚಿ ಚೌ ಎಂಬತಕ್ಕಂಥ ಒಂದು ಕಲಾಕೃತಿಯನ್ನು ಮಾಡಿದ್ದಾರೆ. ಒಂದು ಕ್ಯಾಟ್ಲಾಗಿನ ಮಾದರಿಯನ್ನು ಕೂಡ ಅವರು ಮಾಡಿರ್ತಕ್ಕಂಥ ತಾವು ಈಗ ನೋಡ್ತಾ ಇದ್ದೀರ. ಎಲ್ಲ ಕಲಾಕೃತಿಗಳನ್ನು ನಾವು ನೋಡಿದ್ರೆ ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಪಾಂಡಿತ್ಯವನ್ನು ಬೆಳೆದುಕೊಂಡಿರೋದು ಗೊತ್ತಾಗತ್ತೆ. ಈ ರೀತಿಯ ಪಾಂಡಿತ್ಯವನ್ನು ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳ ಕಲಾ ಪ್ರದರ್ಶನವನ್ನು ಈಗ ತಾವೀಗ ನೋಡ್ತಾ ಇದ್ದೀರಾ. ಈ ಪ್ರದರ್ಶನ ಮುಗಿದ ಮೇಲೆ ಇದರ ಬಗ್ಗೆ ಸಂಪೂರ್ಣವಾಗಿ ವಿವರಗಳನ್ನು ಕೊಡ್ತಾರೆ. ವಿವರಗಳನ್ನು ಕೇಳಿ ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆಯಬಹುದಾಗಿದೆ. ಸ್ಟೇ ಫಿಟ್ don't stay ಅಂತ ಒಂದು ಗಾದೆ ಇದೆ. ಗಾದೆ ತಕ್ಕಂತೆ ಒಂದು ಚಿತ್ರವನ್ನು ಬರೆದಿರ್ತಕ್ಕಂಥ ಮೋಸ್ಟ್ ಪ್ರಾಡಕ್ಟ್ ಪ್ರೌಡ್ ಮತ್ತು ನೈಲ್ ಪಾಲಿಶು ಸ್ಕೂಟರ್ಗೆ ಸಂಬಂಧಪಟ್ಟಂಥ ಜಾಹೀರಾತು.
ಪೂಮಾ ಶೂ ಬಗ್ಗೆ ಜಾಹೀರಾತನ್ನು ಮಾಡಿರ್ತಕ್ಕಂಥದ್ದು. ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಒಂದು ಅವಕಾಶವನ್ನು ಉಪಯೋಗಿಸ್ಕೊಂಡಿದ್ದಾರೆ ಮತ್ತು ಆಯಾಯ ವಸ್ತುಗಳು ಅವುಗಳ ಪ್ರದರ್ಶನವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಿ.
ನನ್ನ ಹೆಸರು ಮಂಜುನಾಥ್ ಆರ್ಡಿ ಅಂದ್ಬಿಟ್ಟು ಇಲ್ಲಿ ಕಂಪ್ಯೂಟರ್ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಿದ್ದೀವಿ. ಇದು ಫೋಟೋಶಾಪ್ ಅಂದ್ಬಿಟ್ಟು ಒಂದು ಸಾಫ್ಟ್ವೇರ್ ಇಂದ, ಅಡೋಬಿ ಸಾಫ್ಟ್ವೇರ್ ಇಂದ ಇದು ವರ್ಕ್ ಎಲ್ಲ ಮಾಡಿರೋದು. ಇದೆಲ್ಲ ನಮ್ಮ ಕಲಾನಿಕೇತನ applied art with visual art ಸ್ಟೂಡೆಂಟ್ಸ್ಗಳು ಮಾಡಿರೋದು. ಇದು ಪ್ರತಿ ವರ್ಷನೂ ಇದು ಕಂಟಿನ್ಯೂ ಆಗುತ್ತೆ. ಇದು ತುಂಬಾನೇ ಡಿಜಿಟಲ್ ಆರ್ಟ್ ಅಂದ್ಬಿಟ್ಟು ಸೋಷಿಯಲ್ ಮೀಡಿಯಾಗೆ ಸಂಬಂಧಪಟ್ಟಂಗೆ ತುಂಬಾನೇ ಬೇಕಾಗುತ್ತೆ. ಹಾಗೂ ಇದೆಲ್ಲ ನಮ್ಮ ಸ್ಟೂಡೆಂಟ್ಸ್ಗಳೇ ಮಾಡಿರೋದು. ಇದು ಸೋಷಿಯಲ್ ಮೀಡಿಯಾ ಸಂಬಂಧಪಟ್ಟಂಗೆ ಇದು ಒಂದು ಡಾಲರ್ಸ್ ಅಂದ್ಬಿಟ್ಟು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರುವಂಥದ್ದು. ಇದು ಓರಿಯೋ ಬಿಸ್ಕೆಟ್ಗೆ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಹುಡುಗರು ಮಾಡಿರ್ತಕ್ಕಂಥದ್ದು.
ಇಲ್ಲಿ ಬಂದು ಇದೊಂದು ಕ್ರಿಯೇಟಿವ್ ಆಗಿ ಥಿಂಕ್ ಮಾಡಿ ಅವ್ರು ಮಾಡಿರ್ತಕ್ಕಂಥದ್ದು. ಇದೊಂದು ಸ್ಟ್ರಾಂಗ್ ಇದೆ. ಇದೊಂದು ಬಾಟಲ್ನ ಇದೊಂದು ಬಾದಾಮ್ ಇದು ಸ್ಟ್ರಾಂಗ್ ಇರುತ್ತೆ ಅಂದ್ಬಿಟ್ಟು ಒಂದು ಹೇಳ್ತಾ ಇರೋದು ಇದು. ಇದು ಇಲ್ಲಿ ಬಂದು ಇದು ನಮ್ಮ ಸರ್ ಲೆಕ್ಚರರ್ ಇವರು, ಅವ್ರದ್ದು ಒಂದು ಕ್ಯಾರಿಕೇಚರ್ ಮಾಡಿದ್ದಾರೆ ನಮ್ಮ ಅಪ್ಲೈಡ್ ಆರ್ಟ್ ಸ್ಟೂಡೆಂಟ್ಸು ನಿತಿನ್ ಅಂದ್ಬಿಟ್ಟು, ನಿತೇಶ್ ಅಂದ್ಬಿಟ್ಟು. ಇದು ವಿರಾಟ್ ಕೊಹ್ಲಿ ಇದೊಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ಇದೆಲ್ಲ ಫೋಟೋಶಾಪ್ ಅಲ್ಲಿ ಮಾಡಿರೋದು ಇದು. ಇದು ಓನ್ ಕಾನ್ಸೆಪ್ಟ್, ಇದು ಪ್ಯಾಕೇಜಿಂಗ್ ಡಿಸೈನ್ ಬರುತ್ತಲ್ಲ, ಅದನ್ನ ಮಾಡಿರೋಂಥದ್ದು ಇದು. ನಮ್ಮ ಅಪ್ಲೈಡ್ ಆರ್ಟ್ ಸ್ಟೂಡೆಂಟ್ಸ್ ಮಾಡಿರೋದು ಇದು. ಇದು ಡಿಜಿಟಲ್ ಆರ್ಟ್ ಅಂದ್ಬಿಟ್ಟು ಇದು painting students, visual art students ಮಾಡಿರೋದು ಇದು. ಇದು ಸಾಧು ಕೋಕಿಲ ಅವ್ರದ್ದು ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ, ಅಪ್ಲೈಡ್ ಆರ್ಟ್ ಸ್ಟೂಡೆಂಟ್ಸ್ ಮಾಡಿರೋದು ಇದು. ಇದು ಡಿಜಿಟಲ್ ಪೇಂಟಿಂಗ್ ಅಂದ್ಬಿಟ್ಟು ಇದು ಫೋಟೋಶಾಪ್ ಎಲ್ಲ ಮಾಡಿರ್ತದೆ ಇದೆಲ್ಲ. ಇದು ಮಾಮೂಲಿ ಪುನೀತ್ ರಾಜ್ಕುಮಾರ್ದು ಪೇಂಟಿಂಗ್ಸ್ ಎಲ್ಲ ಬರುತ್ತಲ್ಲ, ಆ ಥರ ಮಾಡಿರುತ್ತೆ ಸರ್ ಇದು. ಇದೆಲ್ಲ ವಿಜುವಲ್ ಆರ್ಟ್ ಸ್ಟೂಡೆಂಟ್ಸೇ ಮಾಡಿರೋದು ಇದು. ಇದೆಲ್ಲ ಲೋಗೋಸ್ ಅಂತ ಬರುತ್ತೆ. ಇದು ಸಿಂಬಾಲಿಕ್ ಆಗಿ ನಾವು ಒಂದು ಸಂಸ್ಥೆಗೆ ಚಿಹ್ನೆ ಆಗಿ ಬಳಸ್ಕೊಳ್ತೀವಲ್ಲ, ಅದನ್ನ ಒಂದು ಬ್ಯಾಂಕಿಗೆ ನಮ್ದು ಓನ್ ಆಗಿ ಕ್ರಿಯೇಷನ್ ಮಾಡಿ ನಾವು ಕ್ರಿಯೇಟ್ ಮಾಡಿ ಹುಡುಗರು ಬಳಸ್ಕೊಂಡಿದ್ದಾರೆ ವಿದ್ಯಾರ್ಥಿಗಳು. ಇದು ಬ್ರೋಚರ್ ಅಂದ್ಬಿಟ್ಟೆ ಸರ್, ಒಂದು ಪ್ರಾಡಕ್ಟ್ಗೆ ಸಂಬಂಧಪಟ್ಟಂತೆ ಅದ್ರದ್ದು ಫುಲ್ ಡೀಟೇಲ್ಸ್ ಬೇಕಾಗಿದ್ದಂತಹ ಬ್ರೋಚರ್ ಇದು. ಆ ತರ ಸರ್ ಇದು. ಇದು ಒಂದು ಪ್ಯಾಕೇಜಿಂಗ್ ಡಿಸೈನು, ಒಂದು ಪ್ರಾಡಕ್ಟ್ ನ ಇಟ್ಕೊಂಡು ಆ ಪ್ರಾಡಕ್ಟ್ ಮೇಲೆ ಓನ್ ಆಗಿ ಕ್ರಿಯೇಟ್ ಮಾಡಿರುತ್ತೆ ಸರ್ ಇದು ಪ್ರಾಡಕ್ಟ್ ಡಿಸೈನ್. ಇದು ಲೋಗೋ ಸರ್. ಇದು ಮಾಮೂಲಿ ಒಂದು ಮಿಸ್ಟರ್ ಕಾಫಿ ಅಂದ್ಬಿಟ್ಟು ಒಂದು ಕಾಫಿನ ಸಿಂಬಾಲಿಕ್ ಆಗಿ ಬಳಸ್ಕೊಂಡು ಒಂದು ಲೋಗೋ ಮಾಡಿದ್ದಾರೆ. ಇಲ್ಲಿ ಬಂದು ಒಂದು ಲೊಕೇಶನ್ ಸಂಬಂಧಪಟ್ಟಂಗೆ ಒಂದು ಲೋಗೋ ಮಾಡಿದ್ದಾರೆ ಸರ್ ಇದು. ಇದು ಕ್ರಿಯೇಟಿವಿಟಿಯನ್ನ ಬಳಸ್ಕೊಂಡು ಅವರೇ ಓನ್ ಆಗಿ ಕ್ರಿಯೇಟ್ ಮಾಡಿದ್ದಾರೆ ಸರ್ ಇವರು. ಇಲ್ಲಿ ಒಂದು ಇದು ಒಂದು ಪ್ರಾಡಕ್ಟಿಗೆ ಅಂತ ಸರ್ ಅವರು ಒಂದು ಇಲಿಸ್ಟ್ರೇಷನ್ಸ್ ತರ ಮಾಡಿದ್ದಾರೆ. ಅಂದ್ರೆ ಒಂದು ಕ್ಯಾರೆಕ್ಟರ್ನ ಕ್ರಿಯೇಟ್ ಮಾಡಿ ಅವರೇನೆ ಒಂದು ಡಿಸೈನ್ ನ ಕ್ರಿಯೇಟ್ ಮಾಡಿದ್ದಾರೆ. ಇಲ್ಲಿ ಬಂದು ಸರ್ ಇದು ಓನ ಕ್ರಿಯೇಟ್ ಮಾಡಿರೋದು ಸರ್ ಇದು. ಹತ್ರ ಬನ್ನಿ ಸರ್, ಇದು ಓನ ಕ್ರಿಯೇಟ್ ಮಾಡಿರೋದು. ಇದು ಅನಿಬಿ ಅಂದ್ಬಿಟ್ಟು ಒಂದು ಲೋಗೋ, ಇದು ಬ್ಯಾಂಕಿಗೆ ಸಂಬಂಧಪಟ್ಟಂತೆ ಒಂದು ಲೋಗೋ ಕ್ರಿಯೇಟ್ ಮಾಡಿದ್ದಾರೆ. ಇದು ಓನ್ ಕ್ರಿಯೇಟ್ ಮಾಡಿರೋದು. ಇದು ಸರ್ ಇದು ಓನ್ ಕ್ರಿಯೇಟ್ ಟರ್ಕೋಬಾರ ಬಂದ್ಬಿಟ್ಟು ಇದು ನಮ್ಮ ಅಪ್ಲೈಡ್ ಆರ್ಟ್ ವಿದ್ಯಾರ್ಥಿ ಓನ್ ಕ್ರಿಯೇಟ್ ಮಾಡಿರೋ ಸರ್ ಇದು.
ನೀವು ಮಾಡಿರೋದು ಇದಾವೆ. ಬನ್ನಿ ಬನ್ನಿ, ತೋರ್ಸ್ ಬನ್ನಿ.
ಇದು Shri Kalaniketana college of visual arts ಅಂದ್ಬಿಟ್ಟು ಇದು ವಿಜಯನಗರ ಸೆಕೆಂಡ್ ಸ್ಟೇಜ್ ಅಲ್ಲಿ ಇದೆ. ಇಲ್ಲಿ ತುಂಬಾನೇ ಇಲ್ಲಿ ತುಂಬಾನೇ ಒಳ್ಳೆ ವಿದ್ಯಾಭ್ಯಾಸನ ಈಗಿನ ವಿದ್ಯಾರ್ಥಿಗಳು ತುಂಬಾನೇ ಯೂಸ್ಫುಲ್ ಆಗ್ತಿದೆ ಈಗಿನ ಟ್ರೆಂಡ್ಗೆ. ಅದರಿಂದ ಇಲ್ಲಿ ಒಂದು ವಿದ್ಯಾರ್ಥಿಗಳು ಹೊಸದಾಗಿ ಜಾಯಿನ್ ಆಗುವಂಥವ್ರು ಈ ವರ್ಷದಲ್ಲಿ ಬಂದು ಸೇರ್ಬೋದು. ಹಾಗಾಗಿ ಇದು ಈಗಿನ ವಿದ್ಯಾರ್ಥಿಗಳು ತುಂಬಾನೇ ಯೂಸ್ ಆಯ್ತಿದೆ. ಬಂದು ಸೇರುವಂಥ ವಿದ್ಯಾರ್ಥಿಗಳು ಸೇರ್ಬೋದು.
ಸರ್, ನಾನು ಬಾಬುರಾವ್ ಅಂತ ಹೇಳ್ಬಿಟ್ಟು ಈ ಸಂಸ್ಥೆ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇದಕ್ಕಿಂತ ಪೂರ್ವದಲ್ಲಿ ನಾನು ತುಮಕೂರಲ್ಲಿ ಪ್ರಿನ್ಸಿಪಲ್ ಆಗಿ 40 ವರ್ಷ ಸರ್ವಿಸ್ ಮಾಡಿದೆ. ಇಲ್ಲಿ ನಮ್ಮ ವಿದ್ಯಾರ್ಥಿಗಳು ಇವತ್ತು ಏನು ಮಾರ್ಕೆಟಿಂಗ್ ಇದೆ, ಆ ಮಾರ್ಕೆಟಿಂಗ್ ಸಂಬಂಧಪಟ್ಟಂಗ ಇಲ್ಲಿಂದ ಕ್ವಾಲಿಫಿಕೇಶನ್ ತಗೊಂಡು ಆಚೆಗೆ ಹೋದ್ಮೇಲೆ ಅವರು ಮಾರ್ಕೆಟಿಂಗ್ನಲ್ಲಿ ವರ್ಕ್ ಮಾಡೋದಕ್ಕೆ ಡಿಜಿಟಲ್ ಆರ್ಟ್ ಅನ್ನುವಂಥದ್ದು ಇವತ್ತು ತುಂಬ ಅವಶ್ಯಕತೆ ಇರುವಂಥದ್ದು. ಇವತ್ತಿನ ಏನೊಂದು NEP ಪ್ರಕಾರ, ನ್ಯೂ ಎಜುಕೇಷನ್ ಪಾಲಿಸಿ ಪ್ರಕಾರ ನಮ್ಮ ಪ್ರಾಚಾರ್ಯರಂಥ ಮಹದೇವ್ ಶೆಟ್ಟಿಯವರು ಆ ಕಮಿಟಿಯಲ್ಲಿ ಮೆಂಬರ್ಸ್ ಆಗಿದ್ದುಕೊಂಡು ಈ ಕಂಪ್ಯೂಟರ್ಸ್ ಎಜುಕೇಷನ್ನ ಒಂದು ಸಬ್ಜೆಕ್ಟ್ ಆಗಿ ಕಂಪಲ್ಸರಿಯಾಗಿ ಮಾಡಿಸಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮಲ್ಲಿ ಏನು ಒಂದು ಎರಡು ಡಿಪಾರ್ಟ್ಮೆಂಟ್ ಇದೆ, ಆಫ್ಟರ್ PUC painting department ಮತ್ತು ಅಪ್ಲೈಡ್ ಡಿಪಾರ್ಟ್ಮೆಂಟ್ ಅಂತ ಅನ್ನುವಂಥದ್ದು. ಎರಡು ವಿಭಾಗದ ವಿದ್ಯಾರ್ಥಿಗಳು ಇಲ್ಲಿಯ ಕಲಾಕೃತಿಗಳನ್ನು ತಾವು ಈಗಾಗಲೇ ನೋಡಿದ್ದೀರಾ. ಅವರ ಅದ್ಭುತವಾದಂಥ ಕಲ್ಪನೆಯನ್ನ ಇವತ್ತೇನು ಮಾರ್ಕೆಟಿಂಗ್ನಲ್ಲಿ ಪ್ರಾಡಕ್ಟ್ ಆಗ್ತಾ ಇದೆ ವಸ್ತುಗಳು, ಅದರ ಒಂದು ವಿಶಿಷ್ಟವಾದಂತಹ ಒಂದು ಪರಿಚಯವನ್ನ ಜನರಿಗೆ ಮುಟ್ಸೋಗೋಸ್ಕರ ಈ ಕಲಾಕೃತಿಗಳನ್ನು ರಚನೆ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಇನ್ನೂ ಅದ್ಭುತವಾದಂಥ ಒಂದು ಕೆಲಸವನ್ನ ಈ ನಿಟ್ಟಿನಲ್ಲಿ ನಡೀತಾ ಇದೆ ಈ ಕಾಲೇಜಿನಲ್ಲಿ ಅನ್ನುವಂಥಕ್ಕೆ ನಾನು ಹೇಳ್ತಾ ಇದ್ದೀನಿ ಸರ್ ಈ ಸಂದರ್ಭದಲ್ಲಿ.
ನನ್ನ ಹೆಸರು ಮಹಾದೇವ್ ಶೆಟ್ಟಿ ಅಂತೇಳಿ, ಪ್ರಿನ್ಸಿಪಾಲ್ ಕಲಾನಿಕೇತನ. ಇಲ್ಲಿ ನಮ್ಮಲ್ಲಿ ಪೇಂಟಿಂಗ್ ವಿಭಾಗ ಮತ್ತು ಅಪ್ಲೈಡ್ ವಿಭಾಗದ ವಿದ್ಯಾರ್ಥಿಗಳು ಡಿಜಿಟಲ್ ಆರ್ಟ್ ಬೇಸಲ್ಲಿ ವರ್ಕ್ ಮಾಡಿರ್ತಕ್ಕಂಥದ್ದು. ಇವತ್ತು ಜಗತ್ತಿನಾದ್ಯಂತ ಜಾಹೀರಾತು ಕಂಪನಿಗಳಿಗೆ ಕಲಾವಿದರಿಗೆ ತುಂಬ ಬೇಡಿಕೆ ಇರತಕ್ಕಂಥ ಕಾಲಘಟ್ಟದಲ್ಲಿ ಇಲ್ಲಿ ಪ್ಯಾಕೇಜಿಂಗ್ ಡಿಸೈನು, ಗ್ರಾಫಿಕ್ ಡಿಸೈನಿಂಗು ಮತ್ತು ಡಿಜಿಟಲ್ ಆರ್ಟ್ ಮತ್ತು ಇವತ್ತಿನ ಪ್ರಾಡಕ್ಟ್ಗಳಿಗೆ ಏನು ಬೇಕು ಆ ನಿಟ್ಟಿನಲ್ಲಿ ಜಾಹೀರಾತು ಸಂಸ್ಥೆಗಳಿಗೆ ಹೆಚ್ಚು ಅವಶ್ಯಕತೆ ಇರತಕ್ಕಂಥ ಒಂದು ಅಂಶವನ್ನು ಇಟ್ಕೊಂಡು ಇಲ್ಲಿ ನಮ್ಮಲ್ಲಿ ಹುಡುಗರು ಅಡೋಬ್ ಸಾಫ್ಟ್ವೇರ್ನ ಬಳಸ್ಕೊಂಡು ಅದ್ಭುತವಾದಂಥ ಅವ್ರದ್ದೇ ಆದಂಥ ಕಲ್ಪನೆಯಲ್ಲಿ ಈ ಕಲಾಕೃತಿಗಳನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಡಿಸ್ಪ್ಲೇ ಮಾಡಿದರೆ ಅವ್ರಿಗೆ ಇನ್ನು ಬೇರೆಯವ್ರ ವರ್ಕ್ ನೋಡ್ಬೋದು ಮತ್ತು ವಿಭಿನ್ನವಾದಂಥ ಕಲಾಕೃತಿಗಳನ್ನು ರಚನೆ ಮಾಡೋದಕ್ಕೆ ಅವಕಾಶ ಆಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ವಿದ್ಯಾರ್ಥಿಗಳೆಲ್ಲರೂ ಈ ಒಂದು ಎಕ್ಸಿಬಿಷನ್ನ ಪ್ರಯೋಜನವನ್ನು ಪಡ್ಕೊಳ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ಡಾಕ್ಟರ್ ವಿಠಲ್ ರೆಡ್ಡಿ ಚುಳ್ಕಿ ಅಂತ. ನಾನಿಲ್ಲಿ ಶ್ರೀ ಕಲಾನಿಕೇತನ ವಿಜುವಲ್ ಆರ್ಟ್ ಕಾಲೇಜಲ್ಲಿ ಉಪನ್ಯಾಸಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈಗ ತಾನೇ ಹೇಳಿದಂಥ ನಮ್ಮ ಬಾಬುರಾವ್ ಸರು ಮತ್ತು ಪ್ರಾಚಾರ್ಯರಾದಂಥ ಕೆ.ಸಿ. ಮಹಾದೇವ್ ಶೆಟ್ಟಿ ಸರ್ ಹೇಳ್ದಂಗೆ, ನಮ್ಮ ವಿದ್ಯಾರ್ಥಿಗಳಿಗೆ ಇದು ತುಂಬ ಇಂಪಾರ್ಟೆಂಟು. ಯಾಕಂತಂದ್ರೆ ಈಗ ತಂತ್ರಜ್ಞಾನ ಯುಗ ಆಗಿದ್ರಿಂದ ಈ ಮ್ಯಾನ್ಯುವಲ್ ಎಷ್ಟು ಇಂಪಾರ್ಟೆಂಟು ಅಷ್ಟೇ ಇಂಪಾರ್ಟೆಂಟು ಈ ಒಂದು ತಂತ್ರಜ್ಞಾನವನ್ನು ಬಳಸ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್ ಆಗಿದೆ. ಅದಕ್ಕೋಸ್ಕರ ನಮ್ಮ ಕಲಾಶಾಲೆಯ ಮ್ಯಾನೇಜ್ಮೆಂಟ್ನವರು ಎಲ್ಲರೂ, ನಮ್ಮ ಬಾಬುರಾವ್ ಸರಿಂದ ಹಿಡಿದು ಪ್ರಾಚಾರ್ಯರೆಲ್ಲರೂ ಸೇರಿ ಈ ಒಂದು ಕಂಪ್ಯೂಟರ್ ಲ್ಯಾಬನ್ನು ತುಂಬ ಅಪ್ಡೇಟ್ ಮಾಡಿ ಆ ಮಕ್ಕಳಿಗೆ ಕಲಿಯುವಂಥ ಒಂದು ದೃಷ್ಟಿಯಿಂದ ಪ್ರತಿ ದಿವಸ ಬೆಳಗ್ಗೆ ಅಪ್ಲೈಡ್ನವ್ರಿಗೆ, ಆಮೇಲೆ ಮಧ್ಯಾಹ್ನ ನಮ್ಮ ವಿಜುವಲ್ ಆರ್ಟ್ ಪೇಂಟಿಂಗ್ನವ್ರಿಗೆ ಒಂದು ಟೈಮ್ ಟೇಬಲ್ ಪ್ರಕಾರ ಪ್ರತಿ ದಿವಸ ಅದನ್ನು ಬಳಸ್ಕೊಳ್ಳುವಂಥ ಒಂದು ಪ್ರಕ್ರಿಯೆ ನಮ್ಮ ಕಲಾಶಾಲೆಯಲ್ಲಿ ನಡೀತಾ ಇದೆ. ಹಿಂಗಾಗಿ ಪ್ರತಿಯೊಂದು ವಿದ್ಯಾರ್ಥಿಗಳು ಅದನ್ನು ಬಳಸ್ಕೊಂಡು ಈ ಒಂದು ಕಾಂಪಿಟೇಷನ್ ಯುಗದಲ್ಲಿ ಅವರು ಸಹಿತ ಒಳ್ಳೊಳ್ಳೆ ಕಂಪನಿಗಳಿಗೆ ಹೋಗ್ತಾ ಇದ್ದಾರೆ, ಒಳ್ಳೆ ಸ್ಯಾಲ್ರಿಗಳನ್ನ ಪಡ್ಕೋತಾ ಇದ್ದಾರೆ. ಜನರಲ್ ಎಜುಕೇಶನ್ಗೂ ನಮ್ಮ ಎಜುಕೇಶನ್ಗೂ ತುಂಬಾ ವ್ಯತ್ಯಾಸ ಇದೆ. ನಮ್ಮಲ್ಲಿ ಕಲಿತಂತ ಎಲ್ಲ ವಿದ್ಯಾರ್ಥಿಗಳು ಯಾರು ಖಾಲಿ ಕೊಡಲ್ಲ. ಯಾಕಂತಂದ್ರೆ ಈ ಎರಡು ಮ್ಯಾನ್ಯುವಲ್ ಆಗಿ ಮಾಡ್ತಿರ್ತಾರೆ, ಈ ಒಂದು ತಂತ್ರಜ್ಞಾನನ ಯೂಸ್ ಮಾಡಿಕೊಂಡು ಕಂಪ್ಯೂಟರ್ ಬಳಸ್ಕೊಂಡು ಎಲ್ಲ ಸಾಫ್ಟ್ವೇರ್ ಅನ್ನ ತಮಗೆ ತಕ್ಕಂಗೆ ಅಳವಡಿಸ್ಕೊಂಡು ಒಳ್ಳೊಳ್ಳೆ ವರ್ಕ್ ಮಾಡ್ತಾ ಇದ್ದಾರೆ. ಹಿಂಗಾಗಿ ಇವತ್ತಿಗೆ ನಮ್ಮ ಕಲಾಶಾಲೆ ಉತ್ತಮವಾದಂತ ಒಂದು ಹೆಸರನ್ನು ಪಡ್ಕೊಂಡಿದೆ ಕರ್ನಾಟಕದಲ್ಲಿ.
ನನ್ನ ಹೆಸರು ನಂದನ್ ಅಂತ. ನಾನು ಶ್ರೀ ಕಲಾನಿಕೇತನ ಫೈನ್ ಆರ್ಟ್ಸ್ ಕಾಲೇಜಲ್ಲಿ ಓದ್ತಿದ್ದೀನಿ. ನಾನು ಥರ್ಡ್ ಸೆಮ್ಮಲ್ಲಿ ಸ್ಟಡಿ ಮಾಡ್ತಿರೋದು. ಸೊ ಇವಾಗಿನ ಡಿಜಿಟಲ್ ಅಲ್ಲಿ ಪೋರ್ಟ್ರೇಟ್ ಅನ್ನೋದು ಹೊಸದಾಗಿ ಕಲಿತಿದ್ದೀವಿ ನಾವು. ಪೇಂಟಿಂಗಲ್ಲಿ ಮಾಡೋದಕ್ಕಿಂತ ಇದರಲ್ಲಿ ಸ್ವಲ್ಪ ಹೊಸ ಥರ ಇದೆ ಮತ್ತು ಜನರಿಗೆ ಬೇಗ ರೀಚ್ ಆಗೋ ಥರ ಹೊಸ ಐಡಿಯಾನ ಹೇಳ್ಕೊಡ್ತಿದ್ದಾರೆ.
ನನ್ನ ಹೆಸರು ಅಭಿಷೇಕ್ ಅಂತ. ನಾನು ಥರ್ಡ್ ಸೆಮ್ ಓದ್ತಾ ಇದ್ದೀನಿ ಶ್ರೀ ಕಲಾನಿಕೇತನ ಸ್ಕೂಲ್ ಆಫ್ ಆರ್ಟ್ಸಲ್ಲಿ. ಇನ್ನು ಸರ್ ಹೇಳ್ದಂಗೆ ನಮಗೆ ಈಗಿನ ಇದು ಪೀಳಿಗೆಗೆ ಬೇಕಾದಂತೆ ಡಿಜಿಟಲ್ ಯುಗ ಅನ್ನೋದನ್ನ ಸರ್ ಹೇಳಿದ್ದಾರೆ. ಅದೇ ಥರ ನಾವು ಪೇಂಟಿಂಗು ಅನ್ನೋದ್ರೆ ಹ್ಯಾಂಡಲ್ ಮಾಡೋದಕ್ಕೂ ಸಿಸ್ಟಮಲ್ಲಿ ಮಾಡೋದಕ್ಕೂ ಇರೋ ವ್ಯತ್ಯಾಸಗಳು, ಅದನ್ನ ಯಾವ ಥರ ಯೂಸ್ ಮಾಡ್ಕೋಬೋದು, ಜನಗಳಿಗೆ ನಾವು ಯಾವ ರೀತಿ ಕನೆಕ್ಟ್ ಆಗ್ತೀವಿ, ಪ್ರತಿಯೊಂದು ಅದ್ರ ಬಗ್ಗೆ ಹೊಸದಾಗಿ ಹೇಳ್ಕೊಡ್ತಿದ್ದಾರೆ. ನಮಗಿದು ತುಂಬ ಉಪಯೋಗ ಆಗೋಂಥ ಮಾಹಿತಿನೇ ಹೌದು. ಮತ್ತು ಅದರಿಂದ ನಾವು ಕಲಿಬೇಕಾಗಿರೋದು ತುಂಬಷ್ಟು ಸಾಕಷ್ಟಿದೆ. ಉದಾಹರಣೆಗೆ ನಮ್ಗೆ ಈ ಪೋರ್ಟ್ರೇಟ್ ಹೇಳ್ಕೊಟ್ಟಿದ್ದಾರೆ, ಅದ್ರಲ್ಲಿ ಲ್ಯಾಂಡ್ಸ್ಕೇಪ್ ಮಾಡೋದು ಹೇಗೆ, ಹೊಸ ಥರ ಏನೇನು ಕಲಿಬೋದು, ನಮ್ಗೆ ಮುಂದಕ್ಕೆ ಏನಕ್ಕೆ ಯೂಸ್ ಆಗುತ್ತೆ, ಪ್ರತಿಯೊಂದ್ರ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಅದು ನಮಗೆ ಅವಶ್ಯಕತೆ ಆಗಿದೆ. ಕಾರಣ ನಾವು ಮುಂದೆ ಸಾಗೋದಕ್ಕೆ ಏನೇನು ಬೇಕು, ಈಗಿನ ಜನ್ರೇಷನ್ಗೆ ನಾವು ಯಾವ ಥರ ಕನೆಕ್ಟ್ ಆಗ್ತೀವಿ. ಪೇಂಟಿಂಗ್ ಅಂದರೆ ಬರೀ ಹ್ಯಾಂಡ್ ವರ್ಕ್ ಮಾಡೋದೇ ಅಲ್ಲ, ಸಿಸ್ಟಮಲ್ಲೂ ಕಲಿಬೋದು. ನಿಮಗೂ ಅದ್ರ ಬಗ್ಗೆ ಮಾಹಿತಿಗಳು ಸಿಗಬೇಕು, ನೀವು ಮುಂದಿನ ಜೀವನಕ್ಕೆ ಅದನ್ನ ಅಳವಡಿಸ್ಕೋಬೇಕು ಅಂತ ಸರ್ಗಳು ನಮ್ಗೆ ಹೇಳಿ ಅದ್ರ ಬಗ್ಗೆ ಮಾರ್ಗದರ್ಶನವನ್ನು ನೀಡ್ತಿದ್ದಾರೆ. ಈಗ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ.
ನಾನು ಕಲಾನಿಕೇತನ್ ಕಾಲೇಜಿಂದ ಫಸ್ಟ್ ಟೈಮ್ ಓದ್ತಾ ಇದ್ದೀನಿ. ನಾವು ನಮ್ಮ ಸೀನಿಯರ್ಸ್ ಮಾಡಿರೋ ವರ್ಕ್ ಇದೆಲ್ಲ ನಮಗೂ ತುಂಬ ಇಂಪ್ರೆಸ್ ಆಗಿದೆ. ನೆಕ್ಸ್ಟ್ ನಾವು ಮುಂದೆ ಹೆಂಗೆ ಮಾಡಬೇಕು ಅಂತ ತುಂಬ ಐಡಿಯಾಸ್ ಬಂದಿದೆ. ನಾವೀಗ ರೋಡ್ನಲ್ಲಿ ಬರುವಾಗೆಲ್ಲ ಅಡ್ವರ್ಟೈಸ್ಮೆಂಟ್ಸ್ ನೋಡ್ತಾ ಇರ್ತೀವಿ. ಸೊ ಆರ್ಟಿಸ್ಟ್ ಆಗಿ ಮಾಡೋದು ಬೇರೆ ಇರುತ್ತೆ, ನಾರ್ಮಲ್ ಆಗಿ ಮಾಡೋದು ಬೇರೆ ಇರುತ್ತೆ. ಸೊ ಇದೆಲ್ಲ ನೋಡ್ಕೊಂಡು ಜಾಸ್ತಿ ಇನ್ಸ್ಪೈರ್ ಆಗಿ ನೆಕ್ಸ್ಟು ಡಿಜಿಟಲ್ ವರ್ಲ್ಡ್ಗೆ ಏನು ಕೊಡಬೇಕು ಅದನ್ನ ಟ್ರೈ ಮಾಡೋಣ ಅಷ್ಟೇ. Thank you.
ಒಂದು ಆಯಿಲ್ ಪ್ರಾಡಕ್ಟ್. ಈ ಪ್ರಾಡಕ್ಟ್ ನ ನಮ್ಮ ಹುಡುಗರುಗಳು ತುಂಬಾ, ನಾವು ವಿದ್ಯಾರ್ಥಿಗಳು ತುಂಬಾನೇ ಒಂದು ಕ್ರಿಯೇಟಿವಿಟಿನ ಬಳಸ್ಕೊಂಡು ಸೂರ್ಯಕಾಂತಿ ಅನ್ನೋ ಒಂದು ಫ್ಲವರ್ ಅಲ್ಲಿ ಇಂದ ಹೆಂಗೆ ಎಣ್ಣೆ ತೆಗಿತಾರೆ ಅದನ್ನ ಒಂದು ಕಾನ್ಸೆಪ್ಟ್ ಆಗಿ ಇಟ್ಕೊಂಡು ಇದೊಂದು ಡಿಸೈನ್ ಮಾಡಿದ್ದಾರೆ, ವಿನ್ಯಾಸ ಮಾಡಿದ್ದಾರೆ. ಮತ್ತು ಇದೊಂದು ಪರ್ಫ್ಯೂಮ್ ಸರ್. ಇದು ಪರ್ಫ್ಯೂಮ್ಗೆ ಯಾವ ರೀತಿ ಪ್ರಾಡಕ್ಟ್ ನ ಬಳಸ್ಕೊಂತಾರೆ ಅನ್ನೋದನ್ನ ಒಂದು ಕ್ರಿಯೇಟಿವಿಟಿಯಾಗಿ ತಗೊಂಡು ಮಾಡಿದ್ದಾರೆ ಸರ್. ಇದೊಂದು ಶೂಸ್ ಬಂದು ಸರ್, ಇದೆಲ್ಲ ಈಗೆಲ್ಲ ಇ ಕಾಮರ್ಸ್ಗೆಲ್ಲ ಅಡ್ವರ್ಟೈಸ್ಮೆಂಟ್ಸ್ಗೆಲ್ಲ ಬರ್ತಾ ಇರುತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಇದೊಂದು ಪ್ರಾಡಕ್ಟ್ ನಾಗಿ ಒಂದು ಬ್ರ್ಯಾಂಡ್ ಆಗಿ ಮಾಡಿದ್ದಾರೆ ಸರ್ ಇದು ಡಿಸೈನು. ಇಲ್ಲಿ ಬಂದು ಸರ್ ಇದೊಂದು ಬಾದಾಮಿ, ಬಾದಾಮ್ ಎಷ್ಟು ಸ್ಟ್ರಾಂಗ್ ಕೊಡುತ್ತೆ, ಎಷ್ಟು ಶಕ್ತಿನ ಕೊಡುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ನ ಇಟ್ಕೊಂಡು ಈ ಬಾದಾಮ್ನ ನಮ್ಮ ವಿದ್ಯಾರ್ಥಿಗಳು ಬಳಸಿದ್ದಾರೆ. ಅದನ್ನೇ ಸರ್ ಈಗ ಕಿಟ್ಕಾಟು ಅಂದ್ರೆ ಈಗ ಒಂದು ಟಿವಿಲೆಲ್ಲ ನೋಡ್ತಾ ಇದ್ದಂಗೆ ಮೀಡಿಯಾಗಳಲ್ಲಿ ಕಿಟ್ಕಾಟ್ನ ಯಾವ ರೀತಿ ಒಂದು ಅಡ್ವರ್ಟೈಸ್ಮೆಂಟ್ಸ್ ಆಗಿ ಬಳಸ್ಕೊಳ್ತಾರೆ, ಅದೇ ರೀತಿ ನಮ್ಮ ಹುಡುಗರು ಒಂದು ಕಿಟ್ಕ್ಯಾಟ್ ಅನ್ನೋದನ್ನ ಒಂದು ಇದನ್ನ ಕ್ರಿಯೇಟಿವಿಟಿಯಾಗಿ ಬಳಸ್ಕೊಂಡಿದ್ದಾರೆ ಸರ್. ಒಂದು ಹೊಸತನದಲ್ಲಿ ಇದನ್ನ ತೋರಿಸಿದ್ದಾರೆ ಇವರ ಒಂದು ಇದು ಹೊಸತನದಲ್ಲಿ ಸರ್. ಇಲ್ಲಿ ಬಂದು ಇದು ನಮ್ಮ ಸರ್ ಲೆಕ್ಚರರ್ ನಮ್ಮ ಪರಮೇಶ್ವರ್ ಇವ್ರದೇನೆ ಇವರು ನಮ್ಮ ಸ್ಟೂಡೆಂಟ್ ಒಬ್ರು ನಿತೀಶ್ ಅಂದ್ಬಿಟ್ಟು ಒಂದು ಕ್ರಿಯೇಟ್ ಮಾಡಿದ್ದಾರೆ ಒಂದು ಇಲ್ಯೂಸ್ಟ್ರೇಷನ್ ಸರ್. ಇದು ಅವ್ರದೊಂದು ಇದು ಸಿಸ್ಟಮ್ ಅಲ್ಲಿ ಒಂದು ಕಂಪ್ಯೂಟರ್ ಅಲ್ಲಿ ಹೇಗೆ ನಾವು ಒಂದು ಡಿಜಿಟಲ್ ಅಲ್ಲಿ ತೋರಿಸ್ಬೋದು ಅನ್ನೋದನ್ನ ಈ ತರ ಒಂದು ಇಲ್ಯೂಸ್ಟ್ರೇಷನ್ಸ್ ಮಾಡಿ ತೋರಿಸಿದ್ದಾರೆ ಸರ್. ಹಾಗೇನೆ ಬಂದು ಸರ್ ಈಗ ಅಲ್ಲೇ ಇದು ಇ ಕಾಮರ್ಸ್ ಸಂಬಂಧಪಟ್ಟಂಗೆ ಇದೊಂದು ಡಿಸೈನ್ ಮಾಡಿದ್ದಾರೆ. ಯಾವ ರೀತಿ ಬ್ರ್ಯಾಂಡ್ ಆಗಿ ತೋರಿಸ್ಬೋದು, ಒಂದನ್ನ ವಾಚಸ್ನ ಡಿಜಿಟಲ್ ವಾಚಸ್ನ ಯಾವ ರೀತಿ ತೋರಿಸ್ಬೋದು ಅನ್ನೋದನ್ನ ನಮ್ಮ ಸ್ಟೂಡೆಂಟ್ಸ್ಗಳು ವಿದ್ಯಾರ್ಥಿಗಳು ತೋರಿಸಿದ್ದಾರೆ. ಇದು ಬಂದು ಸರ್ ಚಾಕ್ಲೇಟ್ಗೆ ಸಂಬಂಧಪಟ್ಟಂಗೆ ಅಡ್ವರ್ಟೈಸ್ಮೆಂಟ್ಸ್ ಅಲ್ಲಿ ತುಂಬಾನೇ ಈಗ ಚಾಕ್ಲೇಟ್ಗಳಿಗೆ ಒಂದು ಅಡ್ವರ್ಟೈಸ್ಮೆಂಟ್ಸ್ ಮಾಡ್ತಾ ಇರ್ತಾರೆ ಸರ್. ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಅನ್ವಯಿಕ ಕಲಾ ವಿದ್ಯಾರ್ಥಿಗಳು, ಒಂದು ಅಪ್ಲೈಡ್ ಆರ್ಟ್ ವಿದ್ಯಾರ್ಥಿಗಳು ಇದನ್ನ ಒಂದು ಅವರ ಒಂದು ಹೊಸತನದಲ್ಲಿ ತೋರಿಸಿದ್ದಾರೆ ಸರ್. ಇದನ್ನು ಅದಷ್ಟು ಸೇಮ್ ಅದನ್ನೇ ಸರ್, ಇದು ಅಷ್ಟೇ ಅವರ ಒಂದು ಹೊಸತನದಲ್ಲಿ ಒಂದು ಪೋಸ್ಟರ್ ಒಂದು ಬ್ಯಾನರ್ ಅನ್ನೋ ರೀತಿಯಲ್ಲಿ ಒಂದು ತೋರಿಸಿದ್ದಾರೆ. ಇದು ಬಂದು ಸರ್ ಮಾಮೂಲಿ ಇಲ್ಯೂಸ್ಟ್ರೇಷನ್ಸ್, ಈಗ ಅದನ್ನೇ ನಿತೇಶ್ ಅಂದ್ಬಿಟ್ಟು ಒಂದು ಹುಡುಗ ಇದನ್ನ ಇಲ್ಯೂಸ್ಟ್ರೇಷನ್ಸ್ ಮಾಡಿರೋದು. ಇದು ಅವನ ಕ್ರಿಯೇಟಿವಿಟಿಯಲ್ಲಿ ಮಾಡಿರೋದು ಸರ್. ಇದು ಯಾವ ರೀತಿ ಮಾಡ್ಬೋದು ಅನ್ನೋದನ್ನ.